ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಹೊಣ್ಣಪ್ಪ ಅನ್ನೋರು ಬಂದು ಇಂಡಿ ಟೌನ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ ಅವರ ಅಕ್ಕಾದಂತಹ ರೇಖಾ ಇವರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಇವರಿಗೆ ನಾಲ್ಕು ನಾಲ್ಕೈದು ವರ್ಷದ ಹಿಂದೆ ಗಂಡ ತೀರ್ಕೊಂಡಿರ್ತಾರೆ ಅವರಿಗೆ ಅನುಕಂಪದ ಆಧಾರದಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಸಿಕ್ಕಿರುತ್ತೆ ಕಳೆದ ಎರಡು ತಿಂಗಳಿಂದ ಇಂಡಿ ಟೌನನ್ನು ಬಿಟ್ಟು ಪರ್ತಿ ಹತ್ತಿರ ಇರುವಂಥ ಕೊಟ್ನಾ ಅವರು ಏನಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಊರಿಗೆ ಬಂದು ನೆಲೆಸೋದಕ್ಕೆ ಸ್ಟಾರ್ಟ್ ಮಾಡ್ತಾ ಮಾಡಿರ್ತಾರೆ ರೇಣುಖಾಂಡವರು ಹೊರತಿ ಇಂತ್ರ ಇಂಡಿಗೆ ಪ್ರತಿದಿನ ಹೋಗಿ ಬಂದು ಕೆಲಸ ಮಾಡ್ತಾ ಇರ್ತಾರೆ ಆ ಹಿನ್ನೆಲೆಯಲ್ಲಿ ಅಗರ್ಕೇಡ್ನ ಈ ಆರೋಪಿಯಾದಂತಹ ಸಂಜು ಅನ್ನೋನು ನಿನ್ನೆಯ ದಿನ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದು ಬೆಳಗಿನ ಜಾವ ಒಂದು ಏಳು ಗಂಟೆಗೆ ಇವನ್ನ ಇಂಡಿ ಬಸ್ ಸ್ಟ್ಯಾಂಡ್ ಹತ್ರ ಇರುವಂಥ ಟಿಪ್ಪು ಸುಲ್ತಾನ್ ಸರ್ಕಲ್ ಹತ್ರ ಭೇಟಿ ಆಗ್ತಾನೆ ಕಳೆದ ಎರಡು ತಿಂಗಳ ದಿನ ಇವರ ಮಧ್ಯೆ ಮನಸ್ತಾಪ ಉಂಟಾಗಿರುತ್ತೆ ಆ ಹಿನ್ನೆಲೆಯಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾಳೆ ಅಂತ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ತನ್ನ ಬಚ್ಚಿಟ್ಟು ತಂದಿದ್ದಂಥ ಚಾಕುವಿನಿಂದ ಅವರಿಗೆ ಇರಿದಿರ್ತಾನೆ ಸೊ ಇಮಿಡಿಯೇಟ್ಲಿ ಅಲ್ಲಿದ್ದಂಥ ಪಬ್ಲಿಕ್ಕು ಮತ್ತು ಪೊಲೀಸ್ ಅವರನ್ನು ಆಸ್ಪತ್ರೆಗೆ ಶಿಫ್ಟ್ ಮಾಡಿರ್ತಾರೆ ಬಟ್ ಅನ್ಫಾರ್ಚುನೇಟ್ಲಿ ಅವರು ಆಸ್ಪತ್ರೆಯಲ್ಲಿ ಡೆತ್ ಆಗುತ್ತೆ ಆ ಹಿನ್ನೆಲೆಯಲ್ಲಿ ಇಂಡಿ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಐವತ್ನಾಲ್ಕು ಬಾರಿ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ನಾಟ್ ತ್ರೀ ಅಡಿಯಲ್ಲಿ ಪ್ರಕರಣ ದಾಖಲಾಗಿ ಆರೋಪಿಯನ್ನು ಈಗಾಗಲೇ ಬಂಧಿಸಲಾಗಿದೆ ತನಿಖಾ ತನಿಖೆಯನ್ನು ಮುಂದುವರಿತಾ ಇದೆ ಥ್ಯಾಂಕ್ ಯು